ಕರ್ನಾಟಕ ರಾಜ್ಯದಲ್ಲಿ ಸುಮಾರು 20,000 ನ್ಯಾಯಬೆಲೆ ಅಂಗಡಿ ಮಾಲೀಕರಿದ್ದು, ಪಡಿತರದಾರರಿಗೆ ಸಿಟಿಸನ್ ಆಫ್ ಮೂಲಕ ಉತ್ತಮ ರೀತಿ ಕಾರ್ಯನಿರ್ವಹಿಸ್ತಾ ಇದ್ದು, ನಿಗದಿತ ಸಮಯದಲ್ಲಿ ಗ್ರಾಹಕರಿಗೆ ಧಾನ್ಯಗಳನ್ನು ವಿತರಣೆ ಮಾಡ್ತಿದ್ದೇವೆ. ಆದರೆ ಆಹಾರ ಇಲಾಖೆ ಅಧಿಕಾರಿಗಳು ಇತ್ತೀಚೆಗೆ ಮಂತ್ರ ಎಂಬ ನೂತನ ಸಾಫ್ಟ್ವೇರ್ ಅಳವಡಿಕೆ ಮಾಡಿಕೊಳ್ಬೇಕು ಅಂತ ಒತ್ತಡ ಹೇರ್ತಾ ಇರೋದು ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಈ ತಕ್ಷಣ ಈ ಆದೇಶವನ್ನ ಹಿಂಪಡೆದು ಯಥಾಸ್ಥಿತಿ ಕಾರ್ಯನಿರ್ವಹಿಸುವುದಕ್ಕೆ ಅನುವು ಮಾಡಿಕೊಡಬೇಕು ಅಂತ ಆಹಾರ ಸಚಿವರಾದ ಮುನಿಯಪ್ಪ ಅವರು ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಪತ್ರ ಬರೆದು ನೂತನ ಆಪ್ ಅಳವಡಿಕೆ ಮಾಡದಂತೆ ನಿರ್ದೇಶನ ನೀಡಬೇಕು ಅಂತ ರಾಜ್ಯ ಪಡಿತರ ವಿತರಕರ ಸಂಘದ ರಾಜ್ಯಾಧ್ಯಕ್ಷ ಟಿ.ಕೃಷ್ಣಪ್ಪ ಒತ್ತಾಯಿಸಿದ್ದಾರೆ. ರಾಜ್ಯದಲ್ಲಿ ಉತ್ತಮ ರೀತಿ ಕಾರ್ಯನಿರ್ವಹಿಸ್ತಾ ಇರುವ ಪಡಿತರದ ವಿತರಕ ಮಾಲೀಕರ ಬಗ್ಗೆ ಆಹಾರ ಇಲಾಖೆಯು ಕೂಡ ಸಹಕಾರ ನೀಡಬೇಕು. ಈ ಹಿಂದೆ ಇಲಾಖೆ ಆದೇಶದಂತೆ ಎಲೆಕ್ಟ್ರಿಕ್ ತೂಕದ ಯಂತ್ರಗಳು ಮತ್ತು ಸಿಸಿಟಿವಿ ಅಳವಡಿಕೆ ಆದೇಶವಿದ್ರೂ ಇನ್ನೂ ಕೂಡ ಅಳವಡಿಸಿಲ್ಲ ಹಾಗೂ ಇಕೆವೈಸಿ ಹಣವನ್ನ ಕೂಡ ಬಿಡುಗಡೆ ಮಾಡದೆ ನಿರ್ಲಕ್ಷ್ಯ ವಹಿಸಿದ್ದಾರೆ. ಈ ಸಂಬಂಧ ಆಹಾರ ಸಚಿವರ ಕ್ರಮ ವಹಿಸಬೇಕು ಅಂತ ಒತ್ತಾಯಿಸಿದರು.
ಸರ್ಕಾರಿ ಪಡಿತರ ವಿತರಕರು ಸುಮಾರು ರಾಜ್ಯದಲ್ಲಿ 20,000 ನ್ಯಾಯಬೆಲೆ ಅಂಗಡಿ ಮಾಲೀಕರಿದ್ದೀವಿ. ಸುಮಾರು ವರ್ಷಗಳಿಂದ ನಾವು ಸಿಟಿಜನ್ ಅನ್ನೋ ಬಯೋಮಂತ್ರದಲ್ಲಿ ನಾವು ಆಹಾರ ಪದಾರ್ಥನ ವಿತರಿಸ್ಕೊಂಡು 10-11 ವರ್ಷದಿಂದ ವಿತರಣೆ ಮಾಡ್ಕೊಂಬರ್ತಾ ಇದ್ದೀವಿ. ಆದರೆ ಈಗ ಹೊಸದಾಗಿ ಮಂತ್ರ ಅನ್ನೋ ಭಯನ ನೀವು ತಗೋಬೇಕು, ಮುಂದಿನ ತಿಂಗಳು ಅದು ಕ್ಯಾನ್ಸಲ್ ಆಗ್ತದೆ ಅವು ಇವು ಅಂತ ಸಬೂಬು ಹೇಳಿ ಸುಮಾರು 3-4 ತಿಂಗಳಿಂದ ಒತ್ತಡ ತರ್ತಾ ಇದ್ದಾರೆ. ಈಗಾಗಲೇ ನಾವು ಮಾನ್ಯ ಸಚಿವರು ಗಮನಕ್ಕೆ ತಂದು ಸಚಿವರು ಮತ್ತು ಕಾರ್ಯದರ್ಶಿಯವರು ಮತ್ತು ಕಮಿಷನರು ಮತ್ತು MD ಅವರು ನಾವು ಎಲ್ಲ ಕೂತು ಚರ್ಚೆ ಮಾಡಿದ್ದೀವಿ. ಮಾನ್ಯ ಸಚಿವರು ಸುಧಾ ಇವೆಲ್ಲ ಆದಮೇಲೆ ನಾವು ಸರ್ಕಾರದಿಂದ ಕೊಡಿಸೋಣ ಅಂತ ತೀರ್ಮಾನ ತಗೊಂಡಿದ್ದಾರೆ. ಅದು ನಮಗೆ ಅವಶ್ಯಕತೆ ಇಲ್ಲ, ಮಂತ್ರ ಅನ್ನೋ ಭಯ ಅವಶ್ಯಕತೆ ಇಲ್ಲ. ಸಿಟಿಜನ್ ಅನ್ನೋದೇ ತುಂಬ ಚೆನ್ನಾಗೇ ನಡೀತಾ ಇದೆ, 10ರಿಂದ 11 ವರ್ಷದಿಂದ ಚೆನ್ನಾಗಿ ನಡೆಸ್ತಾ ಇದ್ದೀವಿ. ಈ ಯಾವ ಉದ್ದೇಶಕ್ಕೋಸ್ಕರ ಈ ಕೆಲವು ಅಧಿಕಾರಿಗಳು, ಕೆಳಮಟ್ಟದ ಅಧಿಕಾರಿಗಳು ಒತ್ತಡ ತರ್ತಾವ್ರೆ ನ್ಯಾಯಬೆಲೆ ಅಂಗಡಿ ಮಾಲೀಕರಿಗೆ ಅಂತ ಗೊತ್ತಿಲ್ಲ. ನಾನು ಅವ್ರಿಗೆ ಹೇಳೋದು ಇಷ್ಟೇ, ನೀವು ಮಾಡಬೇಕಾದ ಕೆಲಸ ಬೇಕಾದಷ್ಟಿದೆ. ನವೆಂಬರ್ ತಿಂಗಳಲ್ಲಿ ರಾಜ್ಯ ಸರ್ಕಾರ ಪ್ರತಿ ರಾಜ್ಯದ ಎಲ್ಲ ಸಗಟು ಮಳಿಗೆಗಳಿಗೆ ಎಲೆಕ್ಟ್ರಾನಿಕ್ ಸ್ಕೇಲು, CC camera ಅಳವಡಿಸೋಕ್ಕೆ ಸರ್ಕಾರ ಹಣ ಬಿಡುಗಡೆ ಮಾಡಿದ್ರು ಅದಿನ್ನೂ ಸರಿಪಡ್ಸೋಕ್ಕಾಗ್ತಾ ಇಲ್ಲ. ಪ್ರತಿ ಸಗಟು ಮಳಿಗೆಲೂ 2 kg, 1 kg, 3 kg ಈ ಥರ ಕಡಿಮೆ ಕೊಡ್ತಾ ಇದ್ದಾರೆ. ಅದ್ರ ಮೇಲೆ ನೀವು ದಾಳಿ ಮಾಡಿ ಕ್ರಮ ತಗೊಳ್ಳಿ ಅಂದರೆ ನೀವು ಮಂತ್ರ ಹಾಕೊಳ್ಳಿ, ಮಂತ್ರ ಕೆಟ್ಟೋದಾಗ ನಾವೇ ಹಾಕತ್ತೀವಿ. ಒಂದು ಹೊಸ್ದಾಗಿ ಚೆನ್ನಾಗಿ ನಡೀತಾ ಇರೋಂಥ ಪದಾರ್ಥನೇ ತೆಗೆದು ಹಾಕ್ಬಿಟ್ಟು ಹೊಸ್ದಾಗಿ ಹಾಕೊಳ್ಳಿ ಅಂದರೆ ಇದ್ರ ಉದ್ದೇಶ ಏನು? ಇದ್ರಿಗೆ ಯಾಕೆ ಪಾತ್ರ ವಹಿಸ್ತಾ ಇದ್ದೀರಿ ನೀವು? ಅದು ಪೂರ್ತಿ ನಿಲ್ಲಿಸಿದ್ರೆ ಕೇಂದ್ರದಿರ್ಬೋದು, ರಾಜ್ಯ ಸರ್ಕಾರದ ಆದೇಶ ಇರ್ಬೋದು, ನಾವು ಆದೇಶ ಕೇಳಲ್ಲ. ಉತ್ತಮವಾಗಿ ಕೆಲಸ ಮಾಡೋದನ್ನ ನೀವು ತೆಗೆದು ಬೇರೆ ಜೋಡಿಸಿ ಅಂದರೆ ಅರ್ಥ ಏನು? ನಮ್ಗೆ ಅವಶ್ಯಕತೆ ಇಲ್ಲ ಅದು ಮಂತ್ರ ಅನ್ನೋ ಭಯದ್ದು. ನಾವು ಸಿಕ್ಕಿ ಜನ ಅಂದರೆ ಚೆನ್ನಾಗಿ ಮಾಡ್ತಾ ಇದೆ ಕೆಲಸನ, ಅದು ನಿಂತೋದ್ಮೇಲೆ ನಾವೇ ತಗೋತೀವಿ. ಇಲ್ಲಾಂದರೆ ನೀವು ಕೊಡಿಸೋದಿದ್ರೆ ಸರ್ಕಾರದಿಂದ ಕೊಡಿಸಿ, ಜನಗಳಿಗೆ ಬರ್ಡನ್ ಕೊಡೋಕೆ ಹೋಗ್ಬೇಡಿ. ನೀವು ಮಾಡೋ ಕೆಲಸ ಬೇಕಾದಷ್ಟಿದೆ. ಮಾನ್ಯ ಸಚಿವರು ಹೇಳಿದ್ದಾರೆ, ಒಪ್ಪಿದ್ದಾರೆ. ಸರ್ಕಾರ ಹಣ ಬಿಡುಗಡೆ ಮಾಡಿಸೋದು CC camera ಹಾಕ್ಸೋಕ್ಕಾಗಲ್ಲ, ಸಗಟು ಮಳಿಗೆಗಳಿಗೆ ಕರೆಕ್ಟಾಗಿ ತೂಕ ಕೊಡ್ಸೋಕ್ಕಾಗ್ತಾ ಇಲ್ಲ. ನೀವು ಬೆಳಗ್ಗೆ ಎದ್ದು ಮೆಸೇಜ್ ಹಾಕಿ ಮಾಲೀಕರನ್ನು ಎದುರಿಸ್ತಾ ಇದ್ದೀರಾ ನೀವು ಅಧಿಕಾರಿಗಳು, ಯಾತಕ್ಕೆ?